ಸಿನಿಮಾ ಬಹಳ ಆಸೆ ಇಟ್ಕೊಂಡಿರಿ ಸಿನಿಮಾ ಈ ಸಿನಿಮಾ ಸಂಭ್ರಮದಲ್ಲಿ ಭಾಗಿಯಾಗಬೇಕು ಅಂತ ತುಂಬಾ ಕನ್ಸ್ಕೊಂಡಿದ್ರು.
ಹೌದು
ಬಟ್ ಈ ಎಲ್ಲವನ್ನು ಮೀರಿ ಈ ತರ ಒಂದು ಆರೋಪದಲ್ಲಿ ಅವರ ಬಂಧನ ಆಗಿರೋದು ಎಷ್ಟು ಬೇಸರ ತರಿಸುತ್ತೆ
ಸರ್, ನನಗೂ ದುಃಖ ಇದೆ ಸರ್. ಮೂರು ವರ್ಷ ಕಷ್ಟಪಟ್ಟು ಒಂದು ಬಾಡಿ ಬಿಲ್ಡಿಂಗ್ ಮಾಡಿ ಎಷ್ಟು ಕಷ್ಟ ಅಂದ್ರೆ ನಿಮಗೂ ಗೊತ್ತಾ ಸರ್. ಆರು ತಿಂಗಳಿಗೆ ಹೆಂಗ್ ಸರ್ ಬಾಡಿ ಬಿಲ್ಡಿಂಗ್ ಮಾಡೋಕ್ಕಾಗುತ್ತೆ? ಅದಕ್ಕೆಲ್ಲ ಶ್ರಮ ಪಟ್ಟು ಈ ಹಿಂಗ್ ಆಗ್ಬೇಕು, ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದಕ್ಕೆ ಬಂದು ನಿಂತರು ಸರ್. ಇವ್ರು ಇಂಥ ಟೈಮಲ್ಲಿ ನನ್ ಗಂಡ ಇಲ್ಲ ಸರ್. ನನಗೂ ದುಃಖ ಇದೆ. ಇಷ್ಟೊಂದೆಲ್ಲ ಕಷ್ಟಪಟ್ಟು ಮೂರು ವರ್ಷದಿಂದ ಮಾಡಿ ಅವ್ನು ಥಿಯೇಟ್ರ್ ಬಂದು ನೋಡಿಲ್ಲ ಅಂದಾಗ ನನಗೂ ಫೀಲ್ ಆಗ್ತಿದೆ ಸರ್. ನಾನು ಕೇಳೋದು ಅಷ್ಟೇನೆ, ಎಲ್ಲ ಕನ್ನಡಿಗರ ಹತ್ರ ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ಸಿನಿಮಾ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ. ಅವಾಗ್ಲೂ ಎಲ್ಲ ರೀತಿಯಿಂದ ನನ್ನ ಗಂಡಂಗೆ ಸಪೋರ್ಟ್ ಮಾಡ್ತಾನೆ ಇದ್ರ, ಇವಾಗ್ಲೂ ಮಾಡಿ. ವೈಯಕ್ತಿಕ ವೈಯಕ್ತಿಕ ಬಿಟ್ಬಿಡಿ, ಅದೇನಿದೆ ಕಾನೂನು ರೀತಿಯಿಂದ ನಾವು ಏನೇನು ಕೊಡಬೇಕು, ಸಾಬೀತು ಮಾಡಬೇಕು, ಫೈಟ್ ಕೊಡಬೇಕು, ಸಾಕ್ಷಿ ಏನು ತರಬೇಕು ನಾವು ತಂದು ಕೊಡ್ತೀವಿ. ಆದ್ರೆ ಫಿಲಮ್ಮು ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು. ಪಾಪ ಪ್ರೊಡ್ಯೂಸರು, ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್. ಈ ಫಿಲಮಿಗೋಸ್ಕರ ನಿದ್ದೆ ಊಟ ಏನು ಇಲ್ದಲ್ಲ ಕಷ್ಟಪಟ್ಟಿರ್ತಾರೆ. ಅವ್ರಿಗೆ ಬೆಲೆ ಕೊಡಿ, ಬೆಳೆಸಿದ್ರೆ ಇವಾಗ್ಲೂ ನೀವು ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಸಿನಿಮಾಕ್ಕೆ ಇದು ಕೊಡಿ ಅಷ್ಟೇ ಸರ್.
ನಿನ್ನೆ ಅಷ್ಟು ಒಂದು ವಿಡಿಯೋ ಹಂಚ್ಕೊಂಡಿದ್ರು, ಅದನ್ನ ಇದ್ರ ಹಿಂದ್ಗಡೆ ಒಂದು ಪಿತೂರಿ ಇದೆ ಅಂತ ಅಂದ್ಬಿಟ್ಟು, ಅದು ನಿಜ ಅನ್ಸುತ್ತಾ ನಿಮ್ಗೆ ಅಂತ ಅಂದ್ಬಿಟ್ಟು ರಿಲೀಸ್ ಟೈಮಲ್ಲಿ ಈ ಥರ ಒಂದು ಮಾಡಿರುವಂತ ಆರೋಪ.
ಹೌದು ಸರ್,
ಒಬ್ರು ಲೇಡಿ ಡಾನ್ ಇದಾರೆ, ಇಬ್ರು ಹೀರೋಗಳಿದ್ದಾರೆ ಅಂತ.
ಇಬ್ರು ಹೀರೋಗಳಿದ್ದಾರೆ, ಯಾರು
ಅದು ಯಾರು ನನಗೆ ಗೊತ್ತಿಲ್ಲ ಸರ್.
ಬಟ್ ಈ
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಇವರಿಬ್ಬರ ಸಂಬಂಧದ ಬಗ್ಗೆ ನಿಮ್ಗೆ ಏನಾದ್ರು ಮೊದಲೇ ಅರಿವಿತ್ತ, ಗೊತ್ತಿತ್ತಾ ಅಂತ?
ಸರ್, ಒಂದು ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ಪಲ್ಲೇ ಇರ್ತಾರಲ್ವ ಸರ್. ಈಗ ಇವನು ಒಬ್ಬ ಇದು ಮಾಡಿದ್ದಾರೆ ಅಂದ್ರೆ ಕರ್ಕೊಂಡು ಹೋಗೋದು ಕರ್ಕೊ ಬರೋದು. ಯಾಕೆಂದ್ರೆ ನಾನೊಬ್ಳು ಹೆಣ್ಮಗಳು ಸರ್. ಒಂದು ಹೆಣ್ಮಗ್ಳನ್ನ ಎಷ್ಟು ಕೇರ್ ಕರ್ಕೊಂಡು ಹೋಗಿರ್ತೀವಿ ಅಷ್ಟೇ ಕೇರ್ ಆಗಿ ತಗೊಂಡು ಮನೆ ಹತ್ರ ಬಿಡೋದು ಜವಾಬ್ದಾರಿ, ಕರ್ಕೊಂಡು ಹೋಗೋದು ಇರುತ್ತಲ್ವ ಸರ್. ಕರ್ಕೊಂಡೋಗಿ ಕರ್ಕೊ ಬರೋದು ಮಾಡ್ತಾ ಇದ್ರು ಸರ್. ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾ ಇದ್ರು ಸರ್.
ಅವರಿಬ್ಬರು ರಿಲೇಷನ್ ಅಂತ ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂತ ಪ್ರಮಾಣ ಮಾಡಿದ್ರೆ ಅಂತ ನೀವು ಹೇಳ್ಕೊಂಡಿದ್ದಾರೆ.
ಸರ್ ಅದೆಲ್ಲ ಗೊತ್ತಿಲ್ಲ ಸರ್, ಅದೆಲ್ಲ ಷಡ್ಯಂತ್ರ ಸರ್. ಈಗ ಕೆಲವೊಂದು ವೀಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್, ಇದೇ ಬ್ಲ್ಯಾಕ್ ಮೇಲ್ ಅನ್ಸುತ್ತೆ ಅವಳದು. ಈಗ ಒಂದು ಕೆಲವೊಂದು ವೀಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್, ಆಡಿಯೋ ವಿಡಿಯೋ ಎಲ್ಲ.
ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
ಹಾ,
ಸೊ ಇದಕ್ಕಿಂತ ಮುಂಚೆನ ಆ ತರದ್ದು ನಿಮಗೆ ಬಂದಿತ್ತ? ಆ ತರ ನಾನು ಸಾಯ್ತೀನಿ ಅನ್ನೋ ವಿಡಿಯೋ ನೀವೇನ
ಇಲ್ಲ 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 ಮೇಡಮ್, ನಾನು ಯಾವ್ದನ್ನೂ ನೋಡಿರ್ಲಿಲ್ಲ. ಇದೆಲ್ಲ ಷಡ್ಯಂತ್ರ ಮೇಡಮ್. ಈಗಲೇ ಯಾಕೆ ಫಿಲಮ್ ಒಬ್ಬ ವ್ಯಕ್ತಿ ಬೆಳೀತಾವನೆ, ಅವ್ರು ಏನಂತ ಹೇಳ್ತಿದಾರೆ, ಕ್ಲೋಸ್ ಫ್ರೆಂಡು ಬೆಳಿ ಮಚ್ಚ ಅಂತ ಹೇಳಿದಾರೆ. ಈ ಬೆಳೆಯೋ ಟೈಮಲ್ಲಿ ಯಾಕೆ ತುಳಿಯಕ್ ಬಂದ್ರು ಅವರು? ಇದೆಲ್ಲ ಮುಗಿದ ಮೇಲೂ ಬರ್ಬೋದಾಗಿತ್ತು, ಇಲ್ಲ ಅಷ್ಟು ಅಷ್ಟು ವರ್ಷದಿಂದಲ್ವೇ ರಿಲೇಶನ್ಶಿಪ್ ಇರೋರು, ಮುಂಚೆನೆ ಕೊಡ್ಬೋದಾಗಿತ್ತು. ಈ ಸಿನಿಮಾಗೋಸ್ಕರನೇ ತಾನೇ ಇವರೆಲ್ಲ ಷಡ್ಯಂತ್ರ ಮಾಡಿ ಹಿಂಗ್ ಬಂದಿರೋದು.
ನಿಮಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ?
ನನ್ಗೆ ಯಾರ ಮೇಲೂ ಇಲ್ಲ ಮೇಡಮ್.
ಅವ್ರ ಸಂಬಂಧದ ಬಗ್ಗೆ ನಿಮ್ಗೆ ಗೊತ್ತಿತ್ತು ಆಲ್ರೆಡಿ, ಅವರು ಓಕೆ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ಕೊಂಡಿದ್ದಾರೆ ನಿನ್ನೆ.
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಯಾ ನನಗೆ ಹೆಂಗ್ ಗೊತ್ತಿರೋ ಸರ್? ಗೊತ್ತಿರೋ ನಾನು ಇಷ್ಟು ದೂರ ಬರಕ್ ಬಿಡೋಣ ಸರ್? ನಾನು ಹೆಂಗ್ ಬರಕ್ ಬಿಡ್ತಾ ಇದ್ದೆ? ನಾನೇ ಅವ್ರನ್ನ ಕೇಳ್ತಾ ಇದ್ದೆ ಅಲ್ವಾ. ಇದೆಲ್ಲ ಸರ್ ಸಿನಿಮಾದಲ್ಲಿ ಬೆಳಿತಾವನೆ, ತುಣಿಬೇಕು ಅನ್ನೋದು ಷಡ್ಯಂತ್ರ ಸರ್ ಅಷ್ಟೇ.
ಸಾಕ್ಷಿ ವಿಚಾರವಾಗಿ ಸಹ ಕೆಲವೊಂದು ಆಡಿಯೋಗಳು ಬಿಟ್ಟಿದ್ದಾರೆ, ಕೆಲವೊಂದು ವಿಡಿಯೋಗಳು ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇಕಂತ ಮಾಡಿರೋ ಸರ್, ನಾವು ಅದಕ್ಕೂ ಪ್ರೂಫ್ ಕೊಡ್ತೀವಿ ಸರ್. ನಾವು ಕಾನೂನು ರೀತಿಯಿಂದ ಹೋಗಿ ನಾವು ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ತೀವಿ ಸರ್.
ಈಗ ಮನು ಅವರೇ ಒಪ್ಕೊಂಡು
ಅಲ್ಲ, ಅವರೇ ಒಪ್ಕೊಂಡು ಕೆಲವೊಂದು ವಿಡಿಯೋಗಳು ಇದೆ.
ಮನು ಅವರೇ ಒಪ್ಕೊಂಡು ಒಂದು ವಿಡಿಯೋ ಮಾಡ್ಕೊಟ್ಟಿದ್ದಾರೆ, ನಾನು ಅವ್ರ ಮೋಸ ಮಾಡಲ್ಲ, ಅವ್ರ ಕೈ ಹಿಡಿತೀನಿ ಅಂತ ಪ್ರಮಾಣ ಮಾಡ್ತೀನಿ ಅಂತ.
ಪ್ರಮಾಣ ಮಾಡಿ ಹೇಳಿದ್ದಾರೆ.
ಅದೆಲ್ಲ ಸರ್ ನಮ್ ನನಗೆ ಗೊತ್ತಿಲ್ಲ ಸರ್, ನಾವು ನಂಬೋದು ಇಲ್ಲ ಸರ್ ಅದೆಲ್ಲ. ಕೆಲವೊಂದ್ಸಲ ಇವ್ರು ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ, ಒಂದ್ ಸ್ಕ್ರಿಪ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು, ಒಂದ್ ಸ್ಕಿಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು, ಅದನ್ನು ಐತೆ ಅಂತ ನಾವು ಅರ್ಥ ಮಾಡ್ಕೋಬೋದಲ್ಲ ಸರ್. ಆ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತಿದೆಯಾ? ಇಲ್ಲ, ಹಂಗೂ ಮಾಡೋದು. ಯಾಕಂದ್ರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ, ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ರೀತಿಯಿಂದ ಪ್ರಾಕ್ಟೀಸ್ ಮಾಡ್ಲೇಬೇಕು. ಇದು ಹಂಗೆ ಮಾಡ್ಯಾರ ಅಂತ ನಾನು ಅನ್ಕೋತೀನಿ.
ಆ ಹುಡುಗಿ ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು? ಅವ್ರ ಮನೆಗೆ ಬರೋದು ಹೋಗೋದೆಲ್ಲ ಇತ್ತಂತೆ, ಮಾತನಾಡ್ತಾ ಇದ್ರಂತೆ.
ಸರ್ ಕ್ಲೋಸ್ ಫ್ರೆಂಡ್ ಹೆಂಗ್ ಪ್ರೋಗ್ರಾಮಿಗೆ ಬರೋರು ಮನೆಗೆ ಬರ್ದಲ್ಲ ಹೆಂಗ್ ಸರ್ ಹೋಗೋರು? ಮನೆಗೆ ಬರೋರು ಅವ್ರ ಮಧ್ಯೆ ನನ್ನ ಮಧ್ಯೆ ಯಾವುದೇ ರೀತಿ ಇರ್ಲಿಲ್ಲ ಸರ್. ಅವ್ರ ಪರ್ಸ್ನಲ್ ಏನು ಅಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ಕೊಂಡು ಬರೋರು ಹೋಗೋರು ಅಷ್ಟೇ ಸರ್. ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋರು, ಅದು ಬಿಟ್ರೆ ಇನ್ನೇನು ಇಲ್ಲ ಸರ್.
ಓಕೆ.
Thank you.
Start ಮಾಡ್ತೀರಾ?